ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಘಟಪ್ರಭಾ ಪಟ್ಟಣದಲ್ಲಿ ಶ್ರೀ ಕುಮಾರೇಶ್ವರ ಹೊಸಮಠ ಘಟಪ್ರಭಾ ಹಾಗೂ ವಿರಕ್ತ ಮಠ ಕಮತೇನಟ್ಟಿ ಪೂಜ್ಯರಾದ ಶ್ರೀ ಮಣಿಪ್ರ ಸ್ವ ವಿರೂಪಾಕ್ಷ ಮಹಾಸ್ವಾಮೀಜಿಗಳು ಇವರ 30ನೇ ಜನ್ಮದಿನದ ಪ್ರಯುಕ್ತ ದಿನಾಂಕ 27/3/2025ರಂದು ಏರ್ಪಡಿಸಲಾದ ಬೃಹತ್ ಐಚ್ಛಿಕ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಕೇಕ್ ಕತ್ತರಿಸುವ ಮೂಲಕ ಶ್ರೀ ಶಬ್ರ ಪ್ರಭುಕುಮಾರ ಶಿವಾಚಾರ್ಯರು ಕೋಲಾರ, ಬೇಲೂರು, ಡಾಕ್ಟರ್ ಮಣಿಪ್ರ ಸ್ವ ಶಿವಾನಂದ ಮಹಾಸ್ವಾಮೀಜಿಗಳು ಸುಣದೋಳಿ, ಪೂಜ್ಯ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಕೊನ್ನೂರು, ಪೂಜ್ಯ ಶ್ರೀ ಬಸವರಾಜ ಸ್ವಾಮೀಜಿಗಳು ಕಬ್ರಟ್ಟಿ ಕಳಿಗುದ್ದಿ, ಪೂಜ್ಯ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು ಜಂಗಟ್ಟಿಹಾಳ್ ಇವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆ ಪದಾಧಿಕಾರಿಗಳಿಂದ ಪೂಜ್ಯರಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಕರವೇ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೆಂಪಣ್ಣ ಚೌಕಶಿ, ಕುಮಾರ್ ಹುಕ್ಕೇರಿ, ಸುರೇಶ್ ಪಾಟೀಲ್, ಅರ್ಜುನ್ ಸಾಗರ್ ಬಿಜಾಪುರ್, ರಾಜು ಕತ್ತಿ, ಲಕ್ಷ್ಮಣ್ ಮೇತ್ರಿ, ನಾಗರಾಜ ಜಂಬ್ರಿ, ಸಿದ್ದಲಿಂಗ ಹಿರೇಮಠ, ಕಲ್ಲಯ್ಯ ಕಳ್ಳಿಮಠ್, ಕರವೇ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಮಾರುತಿ ಚೌಕಾಶಿ, ಕರವೇ ಗೋಕಾಕ್ ತಾಲೂಕು ಉಪಾಧ್ಯಕ್ಷ ಬಸವರಾಜ್ ಹುಬ್ಬಳ್ಳಿ, ಕರವೇ ಮೂಡಲಗಿ ತಾಲೂಕು ಉಸ್ತುವಾರಿ ಅಧ್ಯಕ್ಷ ರಾಘವೇಂದ್ರ ಕುಡ್ಲೆಮ್ಮೆ, ಕರವೇ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಶಶಿಧರ್ ಚೌಕಾಶಿ, ಕಲ್ಲಪ್ಪ ನಾಯ್ಕ್, ರಾಮಪ್ಪ ಕೌಜಲಗಿ, ಬಸಯ್ಯ ಪೂಜಾರಿ, ಜೆಎಸ್ ಕರ್ಪೂರಮಠ್, ರಾಜೇಶ್ ಹುಬ್ಬಳ್ಳಿ ಹಾಗೂ ಶ್ರೀಮಠದ ಭಕ್ತ ಸಮೂಹ ಹಾಗೂ ಗೋಕಾಕ್ ರಕ್ತ ಭಂಡಾರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರು.
ನಿರಂತರ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ A9 news.